ಕೃಷಿ ವಿಶ್ವವಿದ್ಯಾನಿಲಯ Bengaluru ಇನಿಂದ ನಿಮ್ಮ ನೆಚ್ಚಿನ ಬೇಕರಿ ತಿಂಡಿಗಳಿಗೆ ಆರೋಗ್ಯಕರ ಸ್ಪರ್ಶ. ಜಿಕೆವಿಕೆ ಸ್ಟೀವಿಯಾ ಒಂದು ಪ್ರಾಕೃತಿಕ ಕಡಿಮೆ ಕ್ಯಾಲೋರಿಯ ಸಿಹಿ ಪದಾರ್ಥವಾಗಿದ್ದು, ರಕ್ತದ ಸಕ್ಕರೆಯ ಮಟ್ಟವನ್ನು ಹೆಚ್ಚಿಸದ ಸಿಹಿಯಾಗಿದೆ. ಮಧುಮೇಹಿಗಳು ಹಾಗೂ ಆರೋಗ್ಯ ಜಾಗೃತ ಗ್ರಾಹಕರಿಗೆ ಅತ್ಯುತ್ತಮವಾಗಿದೆ. ಬಿಳಿ ರಾಗಿ ಕೆಎಂಆರ್ ಮುನ್ನೂರ ನಲವತ್ತು ಕ್ಯಾಲ್ಸಿಯಂ, ಕಬ್ಬಿಣ, ನಾರುಗಳಲ್ಲಿ ಸಮೃದ್ಧವಾಗಿದೆ. ರಿಫೈನ್ ಮಾಡಿದ ಹಿಟ್ಟಿಗೆ, ಅಂದರೆ ಮೈದಾ ಹಿಟ್ಟಿಗೆ ಪರಿಪೂರ್ಣ ಪರ್ಯಾಯವಿದಾಗಿದೆ. ಹೊಸ ಬಿಸ್ಕತ್ತುಗಳು, ಕುಕೀಸ್ ಮತ್ತು ರಸ್ಕ್ಗಳು. ಸಕ್ಕರೆ ಇಲ್ಲ, ಮೈದಾ ಇಲ್ಲ, ಕಡಿಮೆ ಗ್ಲೈಸಮಿಕ್, ರುಚಿಕರ ಹಾಗೂ ಆರೋಗ್ಯಕರ ಉತ್ಪನ್ನವಿದಾಗಿದೆ. ಪಾರಂಪರ್ಯ ಮತ್ತು ಆಧುನಿಕ ಪೌಷ್ಟಿಕತೆ ಬೆರೆಸಿ ಉತ್ತಮ ಆರೋಗ್ಯ ಮತ್ತು ರೈತರಿಗೆ ಬೆಂಬಲವನ್ನು ನೀಡುತ್ತಿದೆ. ಶೀಘ್ರದಲ್ಲೇ ಕೃಷಿ ವಿಶ್ವವಿದ್ಯಾನಿಲಯದ ಈ ಹೊಸ ಆವಿಷ್ಕಾರವು ಕೈಗಾರಿಕಾ ಸಹಭಾಗಿತ್ವದೊಂದಿಗೆ ವಾಣಿಜ್ಯೀಕರಣಗೊಳ್ಳಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಪ್ರೊಫೆಸರ್ ಡಾಕ್ಟರ್ ಸವಿತಾ ಎಸ್ ಮಾಂಗನವರ್, ಆಹಾರ ವಿಜ್ಞಾನ ಮತ್ತು ಪೋಷಣ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ, Bengaluru.